ಯೋಗಿಗಳಲ್ಲಿ ಯೋಗಿ ಅಂದರೆ ಬುದ್ಧ ಭಗವಾನ್ ಅಂತ ಆದಿಶಂಕರಾಚಾರ್ಯರು ಹೇಳ್ತಾರೆ. ಎಲ್ಲಿ? ಅವರ ಭಾಷ್ಯ ಗ್ರಂಥದಲ್ಲಿ ಹೇಳ್ತಾರೆ. ಶಂಕರಾಚಾರ್ಯರು ಹೇಳೋ ತಾತ್ವಿಕ ತತ್ವಕ್ಕೂ ಬುದ್ಧನ ಮೂಲ ತತ್ವಕ್ಕೂ ಬಹಳ ವ್ಯತ್ಯಾಸಗಳು ಇಲ್ಲ. ಕೇವಲ ದೇಹಭಾವದ ಚರ್ಚೆ ಬುದ್ಧನಲ್ಲಿ ಇಲ್ಲ. ಆ್ಯಕ್ಚುಲಿ ಯಾವುದನ್ನು ನಾವಿವತ್ತು ಸೈಕಾಲಜಿ ಅಂತ ವೆಸ್ಟಲ್ಲಿ ಕರಿತೀವಿ, ಅದಕ್ಕೆ ಮೂಲ ಈ ಬುದ್ಧಿಸ್ಟ್ ಮೈಂಡ್ ಸೈನ್ಸ್. ಇದು ಬುದ್ಧಿಸ್ಟ್ ಸೈಕಾಲಜಿ ಅಲ್ಲ.
ನನಗನ್ಸೋದು ಬುದ್ಧ ಅಂತ ಅಂದ ತಕ್ಷಣ ನಮಗೆ ತಕ್ಷಣ ನೆನಪಿಗೆ ಬರುವಂಥದ್ದು ನಳಂದ, ವಿಕ್ರಮಶಿಲಾ, ಆ ಕಾಲದ ಅದ್ಭುತ ವಿಶ್ವವಿದ್ಯಾಲಯಗಳು ನಾನು ನೋಡ್ತಾ ಇದ್ದೆ. ಈಗ ನಳಂದ ವಿಶ್ವವಿದ್ಯಾಲಯವನ್ನು ನಾವು ಅಲ್ಲಿ ಎಷ್ಟು ಜನ ಬೌದ್ಧ ವಿದ್ವಾಂಸರು, ಅನೇಕ ಜನ ಬಿಕ್ಕುಗಳು ಅಲ್ಲಿ ಇದ್ದರು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಜ್ಞಾನ ಪ್ರಸರಣವನ್ನು ಮಾಡಿದ್ರು. ಚೀನಾದಿಂದ ಬಂದಂತಹ ಯಾತ್ರಿಗಳು ಬಂದರು, ಇದೆಲ್ಲ ನೋಡ್ತೀವಿ. ನಮಗನ್ಸುತ್ತೆ ಇದನ್ನು ಯಾರೋ ಬೌದ್ಧರು ಸ್ಥಾಪಿಸಿದ್ದಿರಬೇಕು ಅಂತ ನೋಡಿದ್ರೆ ಅಲ್ಲ, ಅದು ಗುಪ್ತರ ಕಾಲದಲ್ಲಿ ನಿರ್ಮಾಣವಾದಂಥದ್ದು. ಈಗ ನಮ್ಮಲ್ಲಿ ಹೇಳ್ತೀವಿ ಗುಪ್ತರ ಶಕೆ ಬಂದ ತಕ್ಷಣ ಅದು ವೈದಿಕ ಶಕೆ, ಅದು ಗೋಲ್ಡನ್ ಏರಾ ಅಂತೇಳಿ ಯಾಕೆ ಹೊಗಳಲಾಗ್ತದೆ ಅಂದ್ರೆ ಅಲ್ಲಿ ವೈದಿಕತೆ ಬಂತು, ಹಿಂದೆ ಶ್ರಮಣ ಪರಂಪರೆಯನ್ನ ಹೊಡೆದಾಕಿ ಇವ್ರು ಬಂದರು, ಆದ್ದರಿಂದ ನಾವು ಅದನ್ನು ಗೋಲ್ಡನ್ ಅಂತ ಹೇಳ್ತೀವಿ. ಗುಪ್ತರಿಗೂ ಮತ್ತು ಬೌದ್ಧರಿಗೂ ಒಂದು ವಿರೋಧಾಭಾಸವನ್ನು ಕ್ರಿಯೇಟ್ ಮಾಡುವಂಥದ್ದು ಮಾಡ್ತೀವಿ. ಆದರೆ ನಳಂದ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದವರೇ ಇವತ್ತು ಗುಪ್ತರು ಅನ್ನುವಂಥದ್ದು. ಹಾಗೇನೆ ವಿಕ್ರಮಶಿಲೆಯನ್ನು ಶುರು ಮಾಡಿದಂಥವ್ರು ಪಾಳರು. ಸೊ ಹಿಂದೂ ವೈದಿಕ ಅದು ಇದು ಅಂತೇಳಿ ಇವತ್ತಿನ ಕನ್ಸ್ಟ್ರಕ್ಟ್ಗಳಿಂದ ನಾವು ಅದನ್ನು ನೋಡಿ ಅದನ್ನು ಸ್ಲಾಟ್ ಮಾಡಿ ಇಂಥವ್ರು ಇಂಥದ್ದು ಇಂಥವ್ರು ಇಂಥದ್ದು ಅಂತ ಹೇಳುವಂಥದ್ದು ಸಂಪೂರ್ಣ ಫ್ಯೂಟೈಲ್ ಅಂತ ನನಗನ್ಸುತ್ತೆ. ಒಂದು. ಎರಡನೇದು, ಈಗ ಇದೊಂದು ಅತ್ಯಂತ ಪಾಪ್ಯುಲರ್ ನರೇಟಿವ್ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಈಗ ಶಂಕರರಿಗೂ ಮತ್ತು ಬುದ್ಧನಿಗೂ, ಭಗವಾನ್ ಬುದ್ಧರಿಗೂ ಒಂದು ವಿರೋಧವನ್ನು ಸ್ಥಾಪಿಸಿ ಈಗ ನಮ್ಮ ಇಡೀ ಬುದ್ಧ ಧರ್ಮ ಇಲ್ಲಿ ಸಂಪೂರ್ಣ ನಾಶ ಆಗಲಿಕ್ಕೆ ಶಂಕರರೇ ಕಾರಣ ಅನ್ನುವಂಥದ್ದು ಒಂದು ನನಗನ್ಸಿದ್ದು. ಈಗ ಶಂಕರರ ಅದು ವಿವಾದರಹಿತವಾಗಿ ನಾವು ಒಪ್ಕೊಳ್ಬೇಕಾದಂಥದ್ದು, ಅವರು 8ನೇ ಶತಮಾನದಲ್ಲಿ ಇದ್ದರು ಅನ್ನುವಂಥದ್ದಕ್ಕೆ ಯಾವುದೇ ಅದರಲ್ಲಿ ಏನು ಸಂಶಯ ಇಲ್ಲ. ಈಗ ನಳಂದ ವಿಶ್ವವಿದ್ಯಾಲಯ ನಾಶ ಆಗಿದ್ದು 12ನೇ ಶತಮಾನದಲ್ಲಿ ಅನ್ನೋದಕ್ಕೂ ನಮ್ಮಲ್ಲೇನು ಅದು ನಿರ್ವಿವಾದ ಸತ್ಯ, ಈಗ ಇತಿಹಾಸದಲ್ಲಿ ದಾಖಲಾಗಿರುವಂಥದ್ದು. ನಳಂದ ವಿಶ್ವವಿದ್ಯಾಲಯ ನಾಶ ಆಗಬೇಕಾದ್ರೆ ಸುಮಾರು 7 ಕೋಟಿ ಪುಸ್ತಕಗಳ ನಾಶ ಆದವು. ಆವಾಗಿನ ಬಕ್ತಿಯಾರ್ ಖಿಲ್ಜಿ ಆಕ್ರಮಣ ಮಾಡಿ ಆ ಪುಸ್ತಕಗಳನ್ನು ನಾಶ ಮಾಡಿದ್ರೆ ಎಷ್ಟೋ ತಿಂಗಳುಗಳ ಕಾಲ ವಿಶ್ವವಿದ್ಯಾಲಯ ನಶಿಸಿ ಹೋಯ್ತಂತ. ಈ ಎಲ್ಲ ತಥ್ಯಗಳನ್ನು ನಾವೆಲ್ಲ ಒಪ್ಕೋತೀವಿ, ಬಿಡಿ ಬಿಡಿಯಾಗಿ ಒಪ್ಕೊಳ್ತೀವಿ. ಆದರೆ ಇದನ್ನು ಜೋಡಿಸಿ ನೋಡಿದಾಗ ಈಗ ಶಂಕರಾಚಾರ್ಯರೇ ನಾಶ ಮಾಡಿದ್ದಿದ್ರೆ ಬೌದ್ಧ ಧರ್ಮವನ್ನ 8ನೇ ಶತಮಾನದಿಂದ 4 ಶತಮಾನಗಳವರೆಗೆ 7 ಕೋಟಿ ಪುಸ್ತಕಗಳು ನಳಂದದಲ್ಲಿ ಹೇಗೆ ನಾಶ ಆಗ್ತಿದ್ವು? ಅಷ್ಟು ಅಲ್ಲೇ ನಾಶ ಆಗಿ ಹೋಗ್ತಿತ್ತಲ್ಲ, ರಾಜಾಶ್ರಯನೂ ಹೋಗಿತ್ತು, ಎಲ್ಲವೂ ಹೋಗಿತ್ತು, ಅಲ್ಲಿ ಪುಸ್ತಕಗಳು ಹೇಗೆ ಉಳಿತಿದ್ವು, ಅಲ್ಲಿ ಅಷ್ಟೊಂದು ಜನ ಸತ್ಯಕ್ಕೆ ಹೋಗ್ತಿದ್ರು ಅಂತೇಳಿ ನಮ್ಮನ್ನು ನಾವು ಪ್ರಶ್ನಿಸ್ಕೊಳ್ಳಲ್ಲ. ಈ ಪ್ರಶ್ನೆಯನ್ನ ಬಾಬಾ ಸಾಹೇಬರು ತಮಗೆ ತಾವು ಕೇಳ್ಕೊಳ್ತಾರೆ. ತಮ್ಗೆ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನು ಹೇಳ್ತಾರೆ, ಇವೆಲ್ಲವೂ ಕೂಡ ನಾಶಕ್ಕೆ ಕಾರಣ ಅಲ್ಲ, ಎಲ್ಲರೂ ಶಂಕರಾಚಾರ್ಯರ ಮೇಲೆ ವೈದಿಕ ಅದೆಲ್ಲ ಹೇಳ್ತಾರೆ, ಇದಲ್ಲ, ಅಲ್ಲಿ ನಡೆದಂಥ ಇಸ್ಲಾಮಿ ಆಕ್ರಮಣ ಅದು ನಿಜವಾದ, ಅಂದ್ರೆ ಅವರು ಬಹಳ ವಸ್ತುನಿಷ್ಠವಾಗಿ, ಒಬ್ಬ ಡಾಕ್ಟರ್ ಹೇಗೆ ಹೇಳ್ತಾರೋ ಒಂದು ವಸ್ತುನಿಷ್ಠವಾಗಿ ಹೇಳ್ತಾರೋ ಹಾಗೆ ಹೇಳ್ತಾರೆ, ಯಾವುದೇ ಕೋಮು ಉದ್ರೇಕ ಭಾವನೆಯಿಂದಾಗಿ ಬೇರೆ ಯಾವುದರಿಂದಾಗಲಿ ಅವ್ರು ಹೇಳಲ್ಲ. ಸೊ ಇದು ನಮ್ಮಲ್ಲಿ ಯಾಕೆ ಪಾಪ್ಯುಲರೈಸ್ ಆಗ್ತಾ ಇಲ್ಲ ಅಂತೇಳಿ ನಾವು ಪ್ರತಿಯೊಂದು ಈಗ ಭಾರತೀಯ ಚಿಂತನೆಯ ಸಾಮ್ಯತೆಗಳನ್ನು ಚರ್ಚೆ ಮಾಡುವಾಗ ಒಬ್ಬರ ಮೇಲೆ ಒಬ್ಬರು ಹೊರಿಸುವಂತಹ ಮಿಥ್ಯಾರೋಪಗಳನ್ನು ಸಹ ನಾವು ಮುಕ್ತ ಚರ್ಚೆಗೆ ತಂದು ಅದು ನಿಜನ ಸುಳ್ಳ ಅಂಥೇಳಿ ಮಾಡುವಂಥದ್ದು, ನಾವು ಅದನ್ನು ಎದುರು ಬದುರು ಕೂತು ಮಾತಾಡುವಂಥ ಒಂದು ಪ್ರಯೋಗಗಳು ನಡೀತಾ ಇಲ್ಲ. ಮತ್ತು ಬುದ್ಧನ ಕೊನೆಯ ವಾಕ್ಯ ಅಪ್ಪ ದೀಪೋ ಭವ ಅಂತ ಹೇಳುವಂಥದ್ದು, ಇದು ನಮ್ಮ ಆತ್ಮನೋದುದ್ಧರೇತ ಆತ್ಮಾನಂ ಕೃಷ್ಣ ಹೇಳುವಂಥದ್ದು. ಇದು ನೋಡಿ, ಇದರಲ್ಲಿ ಏನು ಸಾಮ್ಯತೆ ಇದೆ, ಎಂಥ ಒಂದು ಎರಡೂ ಒಂದೇ ಚಿಂತನೆ. ಅದನ್ನು ನಾವು ಮಾಡಿಕೊಂಡ್ರೆ, ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಇದು ಸರಿನಾ ತಪ್ಪಾ ಅಂತೇಳಿ ನಮ್ಮ ಒಳಗಡೆ ಹೊಕ್ಕು ನಾವು ಈ ಪ್ರಶ್ನೆಗಳನ್ನು ಕೇಳ್ಕೊಂಡ್ರೆ, ಅದರ ಜೊತೆಗೆ ಒಂದು ಈ ಥರದ ಸಂವಾದಗಳಲ್ಲೂ ನಾವು ಕೇಳ್ಕೊಂಡ್ರೆ ಎಷ್ಟೋ ರೀತಿಯ ಈ ಮಿಥ್ಯಾರೋಪಗಳು ತಾವೇ ಹೋಗ್ತವೆ ಅಂತ ನನಗನ್ಸುತ್ತೆ. ಸೊ ನೀವು ಶಂಕರರ ಬಗ್ಗೆಯೂ ಸಾಕಷ್ಟು ತಿಳ್ಕೊಂಡವರು, ಪಾಳಿ ಬಗ್ಗೆ ತಿಳ್ಕೊಂಡವರು, ಮತ್ತು ಈ ಪಾಳಿ ಪುಸ್ತಕ ನೋಡಿ, ಇದು ಪಾಲಿ ಕನ್ನಡ ಶಬ್ದಕೋಶ ಅನ್ನುವಂಥ ಪುಸ್ತಕ. ಇದನ್ನ ಪಾಳಿ ಇನ್ಸ್ಟಿಟ್ಯೂಟ್ ಕಲಬುರಗಿನವರು ಪಬ್ಲಿಷ್ ಮಾಡಿದ್ದಾರೆ, ಮಲ್ಲೇಪುರಂ ವೆಂಕಟೇಶ್ ಅವರು ಬರೆದಿದ್ದಾರೆ. ನಾವು ಇನ್ನೊಂದು ನಮ್ಮ ಹರೀಶ್ರು ನನಗೆ ಮೊನ್ನೆ ಮೊನ್ನೆ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅಂದ್ಕೊಳ್ತಾ ಇದ್ವಿ, ಪಾಳಿಯನ್ನು ಓದಿ ನೀವು ಬುದ್ಧನನ್ನ ಬೇಕಾದ್ರೆ ನೀವು ಕ್ರಿಟಿಸೈಸ್ ಮಾಡಿ ಅಥವಾ ಒಪ್ಕೊಳ್ಳಿ ಒಪ್ಕೊಳ್ದೇ ಇರಲಿ, ನಾವು ಮೂಲವಾಗಿ ಅದನ್ನು ಅಧ್ಯಯನ ಮಾಡ್ದೇನೆ ನಾವು ಅದನ್ನು ಒಪ್ಕೊಳ್ಳಲ್ಲ. ಹೇಗೆ ನಾವು ಸಂಸ್ಕೃತವನ್ನು ಓದಿದ್ದೀರಾ ನೀವು, ಆ ಗ್ರಂಥಗಳ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಅಥವಾ ವೈದಿಕದ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಪ್ರಶ್ನೆಯನ್ನು ಕೇಳ್ತೀವಿ. ಹಾಗೇನೆ ಇವತ್ತು ಪಾಳಿಯನ್ನು ಓದುವಂತಹ, ಅದನ್ನು ಬೆಳೆಸುವಂತಹ ಪ್ರಯತ್ನಗಳು ಕೂಡ ಬಹಳ ಕಡಿಮೆ ಆಗ್ತಾ ಇದೆ. ಮೂಲ ರೂಪದಲ್ಲಿ ನಾವು ಓದಿದ್ರೆ, ಈಗ ಥೇರವಾದವನ್ನು ನಾವು ನಂಬುವಂಥವ್ರು, ನಾವು ಆ ಥರದ ಮೂಲ ಚಿಂತನೆಗಳನ್ನು ಓದಿದ್ರೆ ನಮ್ಮಲ್ಲಿ ಈ ಥರದ ಎಲ್ಲ ಡೌಟ್ಸ್ ಹೋಗುತ್ತೆ, ಈ ಥರದ ಭಿನ್ನಾಭಿಪ್ರಾಯಗಳು ಹೋಗುತ್ತೆ ಅಂತ ನನಗೂ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ?
ಆವಾಗಲೇ ನಾನು ಹೇಳಿದಂತೆ ನಮಗೆ ಯಾವಾಗ ಒಂದು ಬೆಳಕಿನ ಬಗ್ಗೆ ಹಸಿವಿದೆಯೋ, ಅನ್ನದ ಬಗ್ಗೆ ಯಾರಿಗೆ ನನಗೆ ಹಸಿವಾದಾಗ ಹೇಗಿದ್ದರೂ ಊಟ ನಾನು ತಿಂತೀನಿ, ಸ್ವಲ್ಪ ಅದು ಹಳಸ್ತಾ ಇದ್ರೂ ಹಸಿವಿಗಿನ್ನೇನೂ ಇಲ್ಲ. ಅಥವಾ ಎಲ್ಲೋ ಪ್ರಯಾಣ ಮಾಡುವಾಗ ಒಂದು ಅರ್ಧ ಲೋಟ ನೀರು ಸಿಕ್ಕರೆ ಸಾಕು ನನಗೆ, ಆಗ ನಾನು ಏನೂ ನೋಡಲ್ಲ, ಕುಡಿದು ಬಿಡ್ತೀನಿ. ಅಂದರೆ ನನಗೆ ಆ ಒಂದು ಹಸಿವು ಒಳಗಡೆ ಬರಬೇಕು. ಅದು ಬಂದಾಗ ಬಹುತೇಕ ನಾವು ಮಾತನಾಡುವಂಥ ಅಶಾಸ್ತ್ರೀಯವಾದ ಮತ್ತು ಅದಾರ್ಶನಿಕವಾದ, ಅಂದರೆ ಫಿಲಾಸಫಿಗೆ ಸಂಬಂಧಪಡದೇ ಇರುವ ಚರ್ಚೆಗಳೇ ಬರೋದಿಲ್ಲ. ಉದಾಹರಣೆಗೆ ನಾವು ಬಹುತೇಕ ಮಾಡುವಂಥ ಚರ್ಚೆ, ಈ ಚರ್ಚೆ ಅಂತಲ್ಲ, ಬಹುತೇಕ ಚರ್ಚೆ ಅದು ಸೋಷಿಯಾಲಜಿ ಡಿಪಾರ್ಟ್ಮೆಂಟ್ ಅವರೋ, ಹಿಸ್ಟ್ರಿಯವರೋ, ಆರ್ಕಿಯಾಲಜಿಯವರೋ ಅಥವಾ ಕಾನ್ಸ್ಟಿಟ್ಯೂಷನ್ನಿನ ಎಕ್ಸ್ಪರ್ಟ್ಸೋ, ಅವ್ರುಗಳು ಹೇಳಬಹುದಾದಂಥ ಪ್ರಶ್ನೆಗಳು. ಇದನ್ನು ನಾವು ತತ್ವಶಾಸ್ತ್ರದಲ್ಲಿ, ದರ್ಶನಶಾಸ್ತ್ರದಲ್ಲಿ, ಅದೇ ನನ್ನ ಮೂಲ ಫೀಲ್ಡ್ ಫಿಲಾಸಫಿ ಆದ್ದರಿಂದ ಕೆಟಗರಿ ಅಂತ ಕರಿತೀವಿ, ಪ್ರಭೇದ ಅಂತ. ಅಂದರೆ ಇದು ಯಾವ ಪ್ರಭೇದಕ್ಕೆ ಬರುತ್ತೆ ಅಂತ, ಯಾವುದು ಪ್ರಭೇದ ಅನ್ನೋದಿದೆಯಲ್ಲ, ಇದ್ರ ಬಗ್ಗೆನೇ ಭಾಳ ಮುಖ್ಯವಾದ ಚರ್ಚೆ ಅಲ್ವಾ.
ಸ್ಲಾಟಿಂಗ್.
ಯಾವುದು ದ್ರವ ಪದಾರ್ಥ, ಯಾವುದು ಘನ ಪದಾರ್ಥ, ಯಾವುದು ಬುದ್ಧಿ ಅನ್ನೋದು ಘನವೇ, ದ್ರವವೇ, ಅನಿಲವೇ, ಅದು ಎಲ್ಲವನ್ನು ಮೀರಿದ ಒಂದು ಕಲ್ಪನೆಯೇ. ಇದ್ರ ಬಗ್ಗೆನೇ ನಮ್ಮಲ್ಲಿ ಸಾವಿರಾರು ವರ್ಷಗಳ ಕಾಲ ತುಂಬ ಸೀರಿಯಸ್ ಆದ ಡಿಬೇಟು ಜೈನ, ಬೌದ್ಧ, ವೈದಿಕರೊಳಗಿನ ಬೇರೆ ಬೇರೆ ಶಾಖೆಗಳ ನಡುವೆ ನಡೆದಿದೆ. ಅದು ನಮಗೆ ಅವ್ರು ಹೇಳಿದಂತೆ ಸಂಸ್ಕೃತವೋ ಪಾಲಿ ಪ್ರಾಕೃತವೋ ಅಥವಾ ಅದು ಬೇಡ ಅಂದರೆ ಹಿಂದಿ, ಹಿಂದಿನಲ್ಲಿ ನೂರಾರು ಪುಸ್ತಕಗಳು ಸಂಸ್ಕೃತ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು, ಬೌದ್ಧ ಜೈನ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು, ಚೌಕಾಂಬ ಇರ್ಬೋದು ಅಥವಾ ಬಿಹಾರದಲ್ಲಿರುವಂಥ ಬೌದ್ಧ ಇನ್ಸ್ಟಿಟ್ಯೂಟ್ ಇರ್ಬೋದು, ರಾಜೇಂದ್ರ ಪ್ರಸಾದ್ ಕಾಲದಲ್ಲಿ ಸ್ಥಾಪನೆ ಆಗಿದ್ದು, ಸಾರನಾಥದಲ್ಲಿರೋ ಇನ್ಸ್ಟಿಟ್ಯೂಟ್ ಆಗ್ಬೋದು, ಬೇಕಾದಷ್ಟು ಕೆಲಸವನ್ನು ಮಾಡಿದೆ. ಕೊನೆಯದು ಹೇಳ್ಬಿಡ್ತೀನಿ. ಆಮೇಲೆ ನಮ್ಗೆ 56ನೇ ಇಸ್ವಿ ಆದಮೇಲೆ, ಇದು ತುಂಬ ಹಾಟ್ ಡಿಬೇಟ್ ಪ್ರಶ್ನೆ, ನಮಗೆ ಭಾಷಾವಾರು ಪ್ರಾಂತಗಳಾದಿದ್ದರಿಂದ ನಾನು ಜ್ಞಾನಕ್ಕೋಸ್ಕರ ಆದರೂ ಕೂಡ ನಾನು ಹಿಂದಿಯನ್ನು ಓದಲ್ಲ. ಇದು ಹೇಳಿದ್ಮೇಲೆ ನನ್ನನ್ನು ಬೈತಾರೆ ನಾಳೆಯಿಂದ, ಇವನು ಹಿಂದಿ ಕನ್ನಡ ವಿರೋಧಿ ಅಂತ. ಕನ್ನಡಕ್ಕೋಸ್ಕರ ಇಡೀ ನನ್ನ ಜೀವನವನ್ನೇ ನಾನು ಕೊಟ್ಟು ಕೆಲಸ ಮಾಡಿರೋಣ. ಹಾಗಾಗಿ ಯಾರೇನು ಹೇಳಿದ್ರು ನಾನೇನು ಅದಕ್ಕೇನು ಲೆಕ್ಕಿಸೋದಿಲ್ಲ, ಅದು ಬೇರೆ. ಈ ಪಾಲಿ ಡಿಕ್ಷನರಿಯ ಪ್ರಾರಂಭದ ಎಲ್ಲ ಇಂಡೆಕ್ಸ್ ಮಾಡಿದವನೇ ನಾನು, ಪೂರ್ತಿ ಪ್ರಾರಂಭದಲ್ಲಿ ಇದರ ಸ್ಥಾಪನೆಯಲ್ಲಿ. ಮತ್ತು ಬುದ್ಧ ಭಗವಾನಿಗೆ ಸಂಬಂಧಪಟ್ಟಂತೆ, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ ಗ್ರಂಥವನ್ನು, ಬೌದ್ಧ ಧರ್ಮದ ಸಂಕ್ಷಿಪ್ತ ಇತಿಹಾಸವನ್ನು ಬರೆದಿದ್ದು. ಈ ಹಿನ್ನೆಲೆ ನೋಡಿದಾಗ ಏನು ನಾನು ಹೇಳ್ಬೋದು ನಿಮಗೆ ಅಂದರೆ, ಯಾವುದು ದಾರ್ಶನಿಕವಾಗಿ ಗಟ್ಟಿ ಇರುತ್ತೋ ಅದನ್ನು ಯಾರೂ ನಾಶ ಮಾಡೋಕ್ಕಾಗಲ್ಲ. ದೊಡ್ಡ ಕೆರೆಯಲ್ಲಿ ಬಿದ್ದ, ಚಿಕ್ಕ ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿ ಎದ್ದ ಅಂತ ಬೌದ್ಧ ಇಲ್ಲಿ ಅದು ಹೇಳ್ತೀನಿ, ಕಾರಣಾಂತರಗಳಿಂದ ಅದು ಲುಪ್ತವಾಯಿತು ಮತ್ತು ಅದು ಒಂದಷ್ಟು ದೇಶದಿಂದನೂ ಆಚೆಗೆ ಹೋಯಿತು. ಅದನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿರುವಂತೆ ಬಕ್ತಿಯಾರ್ ಖಿಲ್ಜಿ ಮತ್ತು ಇನ್ನೂ ಬೇರೆ ಬೇರೆಯವರು ಮಾಡಿದಂಥ ದಾಳಿಗಳ ಕಾರಣದಿಂದ ಅವರ ಜ್ಞಾನವನ್ನು ಮತ್ತು ಅವರ ಉಪಾಸನೆಯನ್ನು, ಅವರ ಒಂದು ತಪಸ್ಸನ್ನು, ಧ್ಯಾನವನ್ನು ಉಳಿಸ್ಕೋಬೇಕು ಅಂತ ಅವ್ರು ಆಚೆ ಹೋಗಿ ಅದೇ ನೇಪಾಳದಲ್ಲಿ, ಅದೇ ಟಿಬೆಟ್ಟಲ್ಲಿ, ಇನ್ನು ಮುಂದಕ್ಕೆ ಹೋಗಿ ಚೀನಾದಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಅವರು ನೆಲೆಸಿದ್ರು. ನೆಲೆಸಿ ಏನು ಮಾಡಿದ್ರು? ಮೂಲ ಧರ್ಮ ಅಂದರೆ, ಧರ್ಮ ಅಂದರೆ ಸ್ವಭಾವ ಅಂತ ಒಂದು ಅರ್ಥ ಇದೆ ಬೌದ್ಧ ಸಾಹಿತ್ಯದಲ್ಲಿ. ಮೂಲ ಧರ್ಮವನ್ನು ಬಿಡಲಿಲ್ಲ. ನಾವು ಸಂಸ್ಕೃತದಲ್ಲಿ ಬರೆದಿರುವಂಥ ಮಾಧ್ಯಮ ಇವರ ಒಂದು ಗ್ರಂಥಗಳನ್ನು, ಮಹಾಯಾನದ ಗ್ರಂಥಗಳನ್ನು ಹಾಗೆ ಉಳಿಸ್ಕೊಂಡ್ರು. ಅದನ್ನೆಲ್ಲ ಚೀನಿ ಭಾಷೆಗೆ ಅನುವಾದ ಮಾಡಿದರು. ಟಿಬೆಟ್ಟಲ್ಲಿ ಇರುವಂಥ ಸಂಸ್ಕೃತದ ಮತ್ತು ಪಾಲಿಯ ಗ್ರಂಥಗಳನ್ನು ಉಳಿಸ್ಕೊಂಡ್ರು ಮತ್ತು ಅದನ್ನು ಟಿಬೆಟ್ಟಿನ ಭಾಷೆಗಳು ಮಾಡಿದ್ರು. ಮತ್ತು ಮೂರು ಲೈಬ್ರರಿಗಳನ್ನು ಮಾಡಿದ್ರು, ತಂಜೋರ್ ಅಂತ, ಈ ಥರದ ನೆಂಜೋರ್ ಅಂತ ಮೂರು ರೀತಿಯ ಏನು ಹೇಳ್ತಾರೆ ಲೈಬ್ರರಿಗಳನ್ನು ಅವ್ರು ಮಾಡಿದ್ರು. ನಾನು ನಿನ್ನೆನೋ ಮೊನ್ನೆನೋ ಫೇಸ್ಬುಕ್ನಲ್ಲಿ ಟಿಬೆಟ್ನಲ್ಲಿ ಇರುವಂಥ ಈಗಲೂ ಸಂರಕ್ಷಣೆ ಮಾಡಿರುವ ಲಕ್ಷಾಂತರ ಹಸ್ತಪ್ರತಿಗಳದ್ದು ಒಂದು ಇದನ್ನು ಹಾಕಿದೆ ನಾನು, ಅದಿದೆ. ಹಾಗಾಗಿ ಜ್ಞಾನದ ನಾಶದಿಂದನೇ ನಿಮ್ಮ ದರ್ಶನ ಮತ್ತು ಧರ್ಮದ ನಾಶ ಆಗೋದು. ಇದನ್ನು ಬರೆದಿಟ್ಕೊಂಬಿಡಿ. ಜನಸಂಖ್ಯೆಯ ವೃದ್ಧಿಯಿಂದ, ಜನಸಂಖ್ಯೆಯ ಏರಿಳಿತಗಳಿಂದ ಒಂದು ಧರ್ಮ ಅನ್ನೋದು ನಾಶವೂ ಆಗಲ್ಲ, ವೃದ್ಧಿನೂ ಆಗಲ್ಲ. ಯಾಕೆಂದರೆ ಇವತ್ತಿನ ನಮ್ಮ ಡೆಮೋಗ್ರಫಿಯ ಸ್ಟಡೀಸಲ್ಲೆಲ್ಲ ಮೊನ್ನೆ ಎಲ್ಲ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ, ಹಿಂದೂಗಳ ಜನಸಂಖ್ಯೆ ಎಲ್ಲ ಕಡಿಮೆ ಆಗಿಬಿಡ್ತಿದೆ. ಅದು ಹಳೆ ರಿಪೋರ್ಟ್, ಅದು ಬೇರೆ ವಿಷಯ. ಹಾಗೆ ಆದರೆ ದೇಹಭಾವದಲ್ಲಿ ಇರುವ ಹಿಂದೂಗಳ ಸಂಖ್ಯೆ ಕಡಿಮೆ ಆಗಬಹುದು ದೇಹದ ರೂಪದಲ್ಲಿ. ಅದು ಹೇಗೆ ತಡೆಗಟ್ಟಬೇಕೋ ಹಾಗೆ ತಡೆಗಟ್ಟಬೇಕು, ಅದು ಬೇರೆ ವಿಷಯ. ಆದರೆ ನೀವು ದೇಹದ ಮಿತಿಯಲ್ಲಿ ವೈದಿಕರನ್ನೋ ಜೈನರನ್ನೋ ಬೌದ್ಧರನ್ನೋ ಯಾಕೆ ಅಳಿತಾ ಇದ್ದೀರಾ? ಯಾಕೆಂದರೆ ಈ ಭಾರತ ಅನ್ನೋದು ಬೆಳಕಿನ ದೇಶ. ಇದನ್ನು ಜೈನರು ಬೌದ್ಧರು ಎಲ್ಲರೂ ಒಪ್ಕೊಂಡಿದ್ದಾರೆ. ಭಾ ಅಂದ್ರೇ ಬೆಳಕು. ಬೆಳಕಿನ ದೇಶ ಅಂದರೆ ಏನು ಬೆಳಕು? ಜ್ಞಾನವೆಂಬ ಬೆಳಕು. ಈ ಜ್ಞಾನವೆಂಬ ಬೆಳಕನ್ನು ಕಟ್ಟಕಡೆಯ ವ್ಯಕ್ತಿ ಎಲ್ಲಿ ತನಕ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕಾಪಾಡ್ಕೊಂಡಿರ್ತಾನೋ ವಾಪಸ್ಸು ಆ ಜ್ಞಾನದ ಪುನರುತ್ಥಾನ ಆಗುತ್ತೆ. ಇದನ್ನೇ ನಮ್ಮಲ್ಲಿ ಪುರಾಣಗಳಲ್ಲಿ ಕೃತಿಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ, ಅಥವಾ ಬೌದ್ಧ ಸಾಹಿತ್ಯದಲ್ಲಿ ಬುದ್ಧ ಭಗವಾನ್ ಹಿಂದೆ 500 ಬೋಧಿಸತ್ವನ ಇದನ್ನು ಜನ್ಮಗಳನ್ನು ತೆಗೆದಿದ್ದು, ಅವನೊಬ್ಬ ಇಂಥ ಊರಿನಲ್ಲಿ ಈ ಥರ ಆಗಿದ್ದ, ಕೌಶಾಂಬಿಯಲ್ಲಿ ಹೀಗಿದ್ದ, ವೈಶಾಲಿಯಲ್ಲಿ ಇಂಥ ಕೆಲಸ ಮಾಡ್ತಿದ್ದ ಅನ್ನುವ ಕಥೆಗಳು ಬರುತ್ತಲ್ವಾ. ಆ ಜೀವಯಾತ್ರೆ ಅನ್ನೋದೆಲ್ಲೂ ನಿಲ್ಲೋದಿಲ್ಲ. ಹಾಗಾಗಿ ದಯಮಾಡಿ ನಾವು ಬೌದ್ಧ, ವೈದಿಕ ಅಥವಾ ಶಂಕರ ಮತ್ತೊಂದು ಮಗದೊಂದು ಯಾವುದನ್ನೇ ಚರ್ಚೆ ಮಾಡುವಾಗ ಇದು ದೇಹದ ಚರ್ಚೆ ಅಲ್ಲ. ಕೇವಲ ದೇಹಭಾವದ ಚರ್ಚೆ ಬುದ್ಧನಲ್ಲಿ ಇಲ್ಲ. ಆ್ಯಕ್ಚುಲಿ ಆತ್ಮದಿದೆಯಾ ಬಿಟ್ಟಿದೆಯಾ ಅದನ್ನು ನೀವು ಓದಿ ತಿಳ್ಕೊಳ್ಳಿ. ಆದರೆ ಒಳಗಡೆ ಒಂದು ಸತ್ವ ಇದೆ, ಆ ಸತ್ವಕ್ಕೆ ಒಂದು ಕತ್ತಲೆ ಅಜ್ಞಾನ ಕವಿದಿದೆ, ಅದನ್ನು ನಾವು ಬಿಡಿಸ್ಕೋಬೇಕು. ಯಾರೋ ಬಂದು ಬಿಡಿಸ್ತಾರೆ ಅಂತಿಲ್ಲ. ಅಪ್ಪದೀಪೋ ಭವ, ನಿನಗೆ ನೀನೇ. ಇದು ಜಿಡ್ಡು ಕೃಷ್ಣಮೂರ್ತಿ ಬಗ್ಗೆ ತಮಾಷೆ ಮಾಡ್ತಾ ಒಬ್ರು ಹೇಳು, ನಿನಗೆ ನೀನೇ ಹಸಿಗೋಡೆಗೆ ಹರಳು ಕಲ್ಲೇ. ಅದು ಹೊಡೆದ್ರೆ ಹೆಂಗೆ ಅಂಟ್ಕೊಳ್ಳುತ್ತೋ, ಹಸಿಗೋಡೆ ಮೇಲೆ ಹರಳು ಕಲ್ಲು ಅದು ಹೋಗಿ ಅಂಟ್ಕೊಳ್ಳುತ್ತೋ, ನಿನ್ನ ಸಾಧನೆಯಿಂದ ನಿನ್ನ ಪ್ರಜ್ಞೆಯ ಒಂದು ರೇಡಿಯಸ್ಸನ್ನು ನೀನು ಜಾಸ್ತಿ ಮಾಡ್ಕೋ. ಇದೇ ನಾನು ಅರ್ಥ ಮಾಡ್ಕೊಂಡಂಗೆ ಬುದ್ಧ ಹೇಳಿರುವಂಥ ಮಾತು. ಇಲ್ಲಿ ಯಾರೂ ಬರೋದಿಲ್ಲ. ಯಾವ ಗುರು, ಯಾವ ಮಂತ್ರ, ಯಾವ ದೀಕ್ಷೆ, ಯಾವ ಮಂಡಲ, ಯಾವ ಅಭಿಷೇಕ, ಯಾವ ಕರ್ಪೂರ, ಊದುಗಡ್ಡಿ ಎಲ್ಲ ಬೇಕು, ಬೇಡ ಅಂತ ಹೇಳ್ತಿಲ್ಲ, ಸಾಲದು ಅಂತ. ಬೇಕು ಅಂದರೆ ಸಫಿಷಿಯೆಂಟ್ ಅಂತಲ್ಲ, ಇಟ್ಸ್ ಸಾಲದು ಅಂತ ಅರ್ಥ. ನಿನ್ನನ್ನು ನೀನೇ ಅದಕ್ಕೆ ಒಡ್ಗೋಬೇಕಲ್ವಾ, ಒಡ್ಕೊಂಡಾಗ ಮಾತ್ರ ನಿನ್ನ ಒಂದು ನಿರ್ವಾಣ ನಿನಗೆ ಆಗ್ತದೆ. ಈ ಅರ್ಥದಲ್ಲಿ ನೋಡಿದಾಗ ಶಂಕರಾಚಾರ್ಯರು ಹೇಳೋ ತಾತ್ವಿಕ ದೇಹಭಾವ ಬಿಟ್ಬಿಡಿ. ಶಂಕರಾಚಾರ್ಯರು 32 ವರ್ಷ ಇದ್ದರು, ಎಷ್ಟು ವರ್ಷ ಅದಲ್ಲ, ಅವ್ರು ಹೇಳಿದ ತತ್ವಕ್ಕೂ ಬುದ್ಧನ ಮೂಲ ತತ್ವಕ್ಕೂ ಬಹಳ ವ್ಯತ್ಯಾಸಗಳು ಇಲ್ಲ. ಶಬ್ದಗಳಲ್ಲಿರುತ್ತೆ, ಏಕೆಂದರೆ ಕಾಲಕ್ರಮೇಣ ಅದು ಇದು ಬರುತ್ತೆ. ಅನೇಕರು ಹೇಳ್ತಾರೆ ನಿರ್ವಾಣ ಅನ್ನೋ ಶಬ್ದವನ್ನು, ಅದು ಬರಲಿಲ್ಲ ಆದರೂ ಹೇಳ್ತೀನಿ, ಶಂಕರಾಚಾರ್ಯರು ನಿರ್ವಾಣ ಷಟ್ಕ ಇದೆ, ಬುದ್ಧನಲ್ಲಿ ನಿರ್ವಾಣದ ಮಾತು ಬರುತ್ತೆ. ನಿರ್ವಾಣ ಅನ್ನೋ ಪದವನ್ನು ಬೌದ್ಧರಿಂದ ವೈದಿಕರು ತಗೊಂಡ್ಬಿಟ್ರು ಅಂತ ಇವ್ರಿಗೊಂಥರ ಖುಷಿ, ಬೌದ್ಧರು ತಗೊಂಡ್ಬಿಟ್ರು ಇವರು ಇದರಿಂದೆಲ್ಲ ಹಾಗೆ ಆಗೋದು ಫಿಲಾಸಫಿನಲ್ಲಿ. ಇವ್ರು ಅವರಿಂದ ತಗೊತಾರೆ, ಅವರು ಇವರಿಂದ ತಗೊತಾರೆ. ನಿಮಗೆ ಯಾಕೆ ಇವರಿಬ್ಬರು ಬೇರೆ ಅಂತ ಅನ್ನಿಸ್ತಿದ್ದಾರೆ ಅಂತ ಈ ಪ್ರಶ್ನೆ ಕೇಳೋರಿಗೆ ನಾನು ವಾಪಸ್ ಪ್ರಶ್ನೆ ಕೇಳೋದು. ಇಂಥವ್ರು ಫೇಸ್ಬುಕ್ನಲ್ಲಿ ಪ್ರಭೃತಿಗಳು ತುಂಬ ಜನ ಇದ್ದಾರೆ, ಅವ್ರನ್ನ ಕೇಳೋದೇನೋ ನಿಮಗೆ ಯಾಕೆ ಇವರಿಬ್ಬರು ಬೇರೆ ಅನ್ಸುತ್ತೆ?
ಅವ್ರಿಗೇನು ಸಮಸ್ಯೆ ಇಲ್ಲ, ಇವ್ರಿಗೆ ಸಮಸ್ಯೆ.
ಅವ್ರಿಗೆ ಸಮಸ್ಯೆ.
ತಗೊಂಡವ್ರಿಗೂ ಸಮಸ್ಯೆ ಇಲ್ಲ, ಕೊಟ್ಟವ್ರಿಗೂ ಸಮಸ್ಯೆ ಇಲ್ಲ, ಮೂರನೇ ಅವ್ರಿಗೆ ಸಮಸ್ಯೆ ಯಾಕೆ?
ಗೌಡಪಾದರು ಶಂಕರಾಚಾರ್ಯರ ಗುರುಗಳ ಗುರುಗಳು, ಇದೇ ವೇದಿಕೆಯಲ್ಲೇ ನಾನು ಮಾತನಾಡಿದ್ದೆ 2 ವಾರದ ಹಿಂದೆ. ಅಲಾತಾ ಶಾಂತಿ ಪ್ರಕರಣ ಅಂತ ಗೌಡಪಾದ ಹೃದಯದಲ್ಲಿ ಬರುತ್ತೆ. ಅಲಾತಾ ಶಾಂತಿ ಪ್ರಕರಣ ಅನ್ನುವಂಥದ್ರಲ್ಲಿ ಅಂದರೆ ಅದ್ವಯ ಭಾವನೆ, ಅಂದರೆ ಎರಡಿಲ್ಲದ ಭಾವನೆಯನ್ನು ಹೇಗೆ ನಾನು ನನ್ನ ಜೀವನದಲ್ಲಿ ಸಾಧಿಸ್ಕೋಬೇಕು ಅಂತ ಚರ್ಚೆ ಮಾಡುವಾಗ ಅಲಾತಿ ಶಾಂತಿ ಪ್ರಕರಣ ಬರೀತಾರೆ. ಅದರಲ್ಲಿ ಅವ್ರು ಬರೆದಿರೋ ಮಾತುಗಳು ಬೌದ್ಧರ ಮಾಧ್ಯಮಿಕ ಸ್ಕೂಲ್ ಆ ಮಾತಿಗೆ ತುಂಬ ಹತ್ತಿರ ಬರುತ್ತೆ. ನಾಗಾರ್ಜುನನ ಮಾತಿಗೆ, ನಾಗಾರ್ಜುನ ಅಂದರೆ ಎರಡನೇ ಬುದ್ಧ ಅಂತ ಹೇಳ್ತಾರೆ, ಅಷ್ಟು ದೊಡ್ಡ ವ್ಯಕ್ತಿ ನಾಗಾರ್ಜುನ, ಅಲ್ಲಿಗೆ ಬರುತ್ತೆ. ನಮಗೆ ಗೋವಿಂದ ಭಗವತ್ಪಾದರ ಕೃತಿಗಳು ಗೊತ್ತಿಲ್ಲ, ಸಿಕ್ಕಿಲ್ಲ. ಆಮೇಲೆ ಶಂಕರಾಚಾರ್ಯರದ್ರಲ್ಲಿ ಸ್ತೋತ್ರ ಸಾಹಿತ್ಯ, ನಿರ್ವಾಣ ಷಟ್ಕ ಇತ್ಯಾದಿಗಳನ್ನು ನಾವು ಡಿಸ್ಕೌಂಟ್ ಮಾಡಿ, ಅಂದರೆ ಅದೆಲ್ಲ ಬಿಟ್ಟು ನೇರ ಅವರ ಸೂತ್ರ ಭಾಷ್ಯಗಳಿಗೆ ಬಂದರೆ ಅವರ ಭಾಷ್ಯ ಗ್ರಂಥದಲ್ಲಿ ಬೇರೆ ಬೇರೆ ಬೌದ್ಧ, ಸಾಂಖ್ಯ ಇತ್ಯಾದಿ ದಾರ್ಶನಿಕ ಶಾಖೆಗಳಲ್ಲಿರುವಂಥ ಇವರ ದೃಷ್ಟಿಯಿಂದ ಮಿತಿಗಳನ್ನೆಲ್ಲ, ಅಂದರೆ ಅದ್ವೈತದ ದೃಷ್ಟಿಯಿಂದ ಇರುವ ಮಿತಿಗಳನ್ನೆಲ್ಲ ಅವರು ಖಂಡಿಸಿ, ಶೂನ್ಯವಾದ ಎಲ್ಲವನ್ನೂ ಅವರು ಖಂಡಿಸಿ, ಅಂದರೆ ಶೂನ್ಯ ಅಂದರೆ ನೀವು ಅಂದ್ಕೊಳ್ತಿರೋ ಶೂನ್ಯ ಅಲ್ಲ, ಶೂನ್ಯ ಅನ್ನೋದು ಬಹಳ ದೊಡ್ಡದು ಅಂತ ಶಂಕರಾಚಾರ್ಯರು ತಿರ್ಗಾದನ್ನೇ ಹೇಳ್ತಾ ಇದ್ದಾರೆ. ಶೂನ್ಯವನ್ನು ಅವ್ರು ಬಿಡ್ತಿಲ್ಲ, ದೊಡ್ಡದು ಅಂತ ಹೇಳ್ತಿದ್ದಾರೆ. ಅದಾದಮೇಲೆ ಯೋಗಿಗಳಿದಾರಲ್ಲ, ಅಂದರೆ ನಿಷ್ಕಪಟವಾಗಿ, ನಿರಾಕಾರವಾಗಿ, ನಿರ್ವಿಕಾರವಾಗಿ, ಯಾವುದಕ್ಕೂ ಅಂಟದೆ ಒಂದು ದೊಡ್ಡ ಮಟ್ಟದ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿರುವಂಥ, ಬೆಳಕನ್ನು ಉಪಾಸನೆ ಮಾಡಿ ಅದನ್ನು ಸಾಧಿಸಿಕೊಂಡಿರುವಂಥ ವ್ಯಕ್ತಿಗಳು ಯಾರು ಅನ್ನೋ ಪ್ರಶ್ನೆಯನ್ನು ಯೋಗಿಗಳ ಬಗ್ಗೆ ಎತ್ತುಬಿಟ್ಟು ಶಂಕರಾಚಾರ್ಯರು ಯೋಗಿಗಳಲ್ಲಿ ಯೋಗಿ ಅಂದರೆ ಬುದ್ಧ ಭಗವಾನ್ ಅಂತ ಆದಿಶಂಕರಾಚಾರ್ಯರು ಹೇಳ್ತಾರೆ. ಎಲ್ಲಿ? ಅವರ ಭಾಷ್ಯ ಗ್ರಂಥದಲ್ಲಿ ಹೇಳ್ತಾರೆ. ಯೋಗಿನಾಂ ಚಕ್ರವರ್ತಿ, ಯೋಗಿಗಳಲ್ಲಿ ಬುದ್ಧ ಚಕ್ರವರ್ತಿ ಅಂತ ಹೇಳ್ತಾರೆ. ಪ್ರಾಯ ಅವರ ಗ್ರಂಥಗಳು ಮುಂದೆ ಬಂದಂಥ ವೈದಿಕ ಆಚಾರ್ಯರಿಗಾಗಲಿ, ಮುಂದೆ ಬಂದ ಬೌದ್ಧ ಜೈನ ಗುರುಗಳಿಗಾಗಲಿ, ಆಚಾರ್ಯರಿಗಾಗಲಿ, ಬೇರೆ ಬೇರೆ ಕಾರಣಗಳಿಗೆ, ನಾನೇನೋ ಒಂದು ಪುಸ್ತಕ ಬರೆದಿರ್ತೀನಿ, ನನ್ನ ಕಾಲದಲ್ಲೇ ಅದು ಜನಗಳಿಗೆ ಸಿಗಬೇಕು ಅಂತಿಲ್ಲ, ಎಷ್ಟೋ ವರ್ಷ ಆದಮೇಲೆ ಎಲ್ಲೋ ಒಂದು ಕಡೆ ಸಿಗುತ್ತೆ, ಯಾವುದೋ ಜೆರಾಕ್ಸ್ ಅಂಗಡಿಲೋ ಹಳೆ ತೂಕದ ಪುಸ್ತಕ ತೂಕ ಹಾಕೋ ಅಂಗಡಿಲೋ ಸಿಗ್ಬೋದು. ಹಾಗೆ ಎಷ್ಟೋ ಕಾಲ ಆದಮೇಲೆ ಇವ್ರ ಪುಸ್ತಕ ಸಿಕ್ಕಿದ್ರಿಂದ ತತ್ವಶಾಸ್ತ್ರಕ್ಕೆ ತುಂಬ ನಷ್ಟ ಆಯಿತು. ಈ ಶಂಕರ ವರ್ಸಸ್ ಬುದ್ಧ ಯಾಕೆ ಬಂತು ಅಂದರೆ, ಬೌದ್ಧ ಆಚಾರ್ಯರ ಹತ್ರ ಶಂಕರರ ಕೃತಿಗಳಿಲ್ಲ, ಶಂಕರಾಚಾರ್ಯರ ಅನುಯಾಯಿಗಳ ಹತ್ರ ಬುದ್ಧನ ಮೂಲ ತ್ರಿಪಿಟಕದ ಗ್ರಂಥಗಳಿಲ್ಲ. ಅದಕ್ಕೆ ನೀವು ಹೇಳಿದ ಕಾರಣ ಭಕ್ತಿಯಾರ್ ಖಿಲ್ಜಿ ಇತ್ಯಾದಿಗಳು ಅವರು ತಗೊಂಡು ಹೋಗಿದ್ದಾರೆ. ಇದೊಂದಾಯಿತು. ಎರಡನೇದು, ವೈದಿಕ ಜಗತ್ತಿನಲ್ಲಿ ಕಾಲಕ್ರಮೇಣವಾಗಿ ನನ್ನ ತಿಳುವಳಿಕೆ ತಪ್ಪು ಇರ್ಬೋದು, ಸಂಸ್ಕೃತವನ್ನು ಎಷ್ಟು ಅವರು ಆಳವಾಗಿ ಅಭ್ಯಾಸ ಮಾಡಿದ್ರೋ ಪಾಲಿ ಪ್ರಾಕೃತವನ್ನು ಆ ಮಟ್ಟಕ್ಕೆ ಅಭ್ಯಾಸ ಮಾಡಲಿಲ್ಲ, ಕಂಪ್ಯಾರಿಟಿವ್ ಆಗಿ ಅಷ್ಟು ಆಳವಾಗಿ ಮಾಡಲಿಲ್ಲ. ಅದೇನೋ ಒಂಥರ ಪಾಲಿ ಪ್ರಾಕೃತ ಅಂದರೆ ಅದು ಬೌದ್ಧರಿಗೆ ಸಂಬಂಧಪಟ್ಟಿದ್ದು, ಜೈನರಿಗೆ ಸಂಬಂಧಪಟ್ಟಿದ್ದು. ನಾನು ಜೈನಾಲಜಿಯಲ್ಲೇ PhD ಮಾಡಿದವನಾದ್ರಿಂದ ಈ ವಿಷಯವನ್ನು ಅನುಭವದ ಮೇಲೆ ಹೇಳಬಲ್ಲೆ. ಈ ಸಂಸ್ಕೃತವನ್ನು ಚೆನ್ನಾಗಿ ನಮ್ಮ ಮನೆ ಹುಡುಗ ಹುಡುಗಿ ಕಲಿತಾಳೆ ಅಂತ ಹೇಳುವ ಹಾಗೇನೆ ಪಾಲಿ ಪ್ರಾಕೃತನೂ ಕಲಿಸ್ತೀವಿ. ಉಪೇಂದ್ರ ಶೆಣೈ ಅಂತ ಒಬ್ಬರು RSSನಲ್ಲಿ ಪ್ರಚಾರಕರಿದ್ದರು, ನನಗೆ ನೆನಪಾಗತ್ತೆ ಅವ್ರದ್ದು. ಅವರು ಒಂದು ಕಾನ್ಫರೆನ್ಸು ಮೈಸೂರಿನಲ್ಲಿ ನಡೆದಾಗ ಹೇಳಿದ್ರು, ಏನು ಅಂದರೆ ಒಂದು ಕಡೆ ಪಾಲಿ ಪ್ರಾಕೃತ, ಇನ್ನೊಂದು ಕಡೆ ಸಂಸ್ಕೃತ, ಇವೆರಡನ್ನೂ ಸರಿಯಾದ ರೀತಿಯಲ್ಲಿ ನಾವು ಮಕ್ಕಳಿಗೆ ಕಲಿಸಿದ್ರೆ ಅಥವಾ ನಮ್ಮ ಯೂನಿವರ್ಸಿಟಿಗಳು ಇದರಲ್ಲಿ ಕಲಿಸಿದ್ರೆ ಈ ಇಂಬ್ಯಾಲೆನ್ಸ್ ಇದೆಯಲ್ಲ, ವೈದಿಕ ಮತ್ತು ವೈದಿಕವಲ್ಲದ್ದು ಅಥವಾ ಬೌದ್ಧ ಮತ್ತು ಬೌದ್ಧವಲ್ಲದ್ದು, ಈ ಇಂಬ್ಯಾಲೆನ್ಸ್ ಹೋಗುತ್ತೆ ಅಂತ ಒಂದು 22-23 ವರ್ಷದ ಹಿಂದೆ ಅವ್ರು ಹೇಳಿದ ಮಾತು ನನಗೆ ನೆನಪಾಗತ್ತೆ. ಯಾಕೆ ಇಷ್ಟನ್ನು ಹೇಳಿದ್ದು ಅಂತ ಹೇಳಿದ್ರೆ, ಯಾರೋ ಒಬ್ಬರು ಹೆಸರನ್ನು ಕೊಟ್ಬಿಟ್ಟು ಅವರಿಂದ ಇದು ನಾಶವಾಗತ್ತೆ ಅಂದರೆ ತತ್ವ ಅನ್ನೋದು ನಾಶ ಆಗಲ್ಲ ಅಂತ ಹೇಳಬೇಕು ನಾವು. ತತ್ವಕ್ಕೆ ನಾಶವಿಲ್ಲ. ತತ್ವ ಅನ್ನೋದು ನಾಶವಾಗುವಂಥದ್ದು ಅಲ್ಲವೇ ಅಲ್ಲ. ಅದು ಆ್ಯಕ್ಚುಲಿ ನಾಶವಾಗುವುದು ತತ್ವವಲ್ಲ. ಯಾವುದಕ್ಕೆ ನಾಶವಿದೆಯೋ ಅದು ನಾಶವಾಗಲಿ ಅಂತಲೇ ನಾನು ಹೇಳ್ತೀನಿ. ಯಾವುದೋ ಒಂದು ಸಣ್ಣ ಪುಟ್ಟ ಕಾರಣಗಳಿಗೋಸ್ಕರ ನಾಶವೇ ಆಗಿಬಿಡುತ್ತೆ ಅಂದರೆ, ಉಪನಿಷತ್ತುಗಳಲ್ಲಿ ಹೇಳಿರೋದೇನು ಅಂತ ಹೇಳಿದ್ರೆ, ನಮ್ಮಲ್ಲಿ ನಾಯಮಾತ್ಮ ಬಲಹೀನೇನ ಲಭ್ಯ. ಆತ್ಮ ಅನ್ನುವಂಥದ್ದು ಬಲಿಷ್ಠರಾದವರಿಗೆ ಮಾತ್ರ ಸಿಗುತ್ತೆ, ದುರ್ಬಲ ವ್ಯಕ್ತಿಗಳಿಗೆ ಸಿಕ್ಕಲ್ಲ, ಹೇಡಿಗಳಿಗೆ ಸಿಕ್ಕೋದಿಲ್ಲ. ಬೌದ್ಧ ಧರ್ಮ ಈ ಧೀರತೆಯ ಉಪಾಸನೆಯನ್ನು ಮಾಡಿದೆ. ಇದನ್ನು ನಾವು ಗಟ್ಟಿಯಾಗಿ ನೋಡೋದ್ರಿಂದ ಬೇಕಾದಷ್ಟು ಜನ ಬೌದ್ಧ ಭಾರತೀಯ ಪಂಡಿತರು, ಗುರುಗಳು ಚೀನಾಗೆ ಹೋದರು, ಕೊರಿಯಾಗೆ ಹೋದರು, ವಿಯೆಟ್ನಾಮಿಗೆ ಬಂದರು. ವಿನಿತ ರುಚಿ ಅಂತ ವಿಯೆಟ್ನಾಮಿಗೆ ಬಂದ ಆತ. ಅವರು ಅಲ್ಲಿರೋ ಜನಗಳಿಗೆ ಬುದ್ಧನ ತತ್ವಗಳನ್ನು ಅವರು ಸಾರಿದ್ರು. ಹಾಗಾಗಿ ಇಲ್ಲಿ ಮತ್ತೆ ನಾವು ಅದನ್ನು ಆಮದು ಅಲ್ಲಿಂದ ವಾಪಸ್ಸು ತೆಗೆದುಕೊಳ್ತಾ ಇದ್ದಾರೆ. ಅದೊಂದು ಹೇಳಿ ನನ್ನ ಮಾತಿಗೆ ಕೊನೆಗೆ ಬರ್ತೀನಿ. ರಾಜೀವ್ ಮಲ್ಹೋತ್ರ ಅವರು ಮತ್ತು ದಲೈಲಾಮ, ಪೂಜ್ಯ ದಲೈಲಾಮ ಅವರು, ನನ್ನ ಪುಣ್ಯ, ದಲೈಲಾಮ ಅವರ ಪುಸ್ತಕವನ್ನು ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ ಮತ್ತು ಅವರ ಕೈಯಲ್ಲೇ ಆ ಪುಸ್ತಕ ಬೆಂಗಳೂರಿನಲ್ಲಿ ಬಿಡುಗಡೆ ಆಯಿತು. ಪ್ರೀತಿ ಮತ್ತು ಕರುಣೆ ಅಂತ ಪುಸ್ತಕ, ಲವ್ ಆ್ಯಂಡ್ ಕಂಪ್ಯಾಷನ್ ಪುಸ್ತಕವನ್ನು ಅವರೇ ಆಮೇಲೆ ಬಾಪ ಊಟ ಮಾಡೋಣ ಅಂದರು. ಅವರ ಜೊತೆಯಲ್ಲಿ ಕೂತು ನನಗೆ ಊಟ ಮಾಡುವಂಥ ಒಂದು ಸುಖ ಸಿಕ್ತು. ಮೋಸ್ಟ್ಲಿ ಆ ಪುಣ್ಯಗಳ ಕಾರಣದಿಂದನೇ ಈ ಥರ ಸಭೆಗಳಲ್ಲಿ ನಾನು ಬುದ್ಧ ಭಗವಾನ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಇದರಲ್ಲಿ ಯಾವ ಉತ್ಪ್ರೇಕ್ಷೆನೂ ಇಲ್ಲ. ಏನು ಇಲ್ಲಿ ಪಾಯಿಂಟು ಅಂದರೆ, ಯಾವ ಯಾವ ಗ್ರಂಥಗಳು ಟಿಬೆಟ್ನಲ್ಲಿ ಮತ್ತು ಚೈನೀಸ್ನಲ್ಲಿದೆ, ಸಂಸ್ಕೃತದಲ್ಲಾಗಲಿ ಅಥವಾ ಸಂಸ್ಕೃತದಲ್ಲಿರ್ಬೋದೇನೋ, ಅದು ಯಾರು ಇವಾಗ ಓದೋರಿಲ್ಲ, ಅಲ್ಲಿಗೆ ಹೋಗಿ ಅದೇನೇನೋ ತುಂಬ ಡಿಪ್ಲೊಮ್ಯಾಟಿಕ್ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲವನ್ನು ಇಂಗ್ಲೀಷಿಗೆ ಮಾಡಿಸ್ಬೇಕು ಅಂತ ದೊಡ್ಡ ಯೋಜನೆಯನ್ನು ಅವರಿಬ್ಬರು ಸೇರ್ಕೊಂಡ್ಬಿಟ್ಟು ಮಾಡ್ತಾಯಿದ್ದಾರೆ. ಹಾಗಾಗಿ ಸಂಘರ್ಷಾತ್ಮಕವಾದ ಮಾತುಗಳನ್ನು ಯಾರು ಹೇಳ್ತಾ ಇರ್ತಾರೆ ಅವರು ಸ್ವತಃ ದಲೈಲಾಮ ಅಂದರೆ ಬೌದ್ಧರ ದೊಡ್ಡ ಮಹಾನ್ ಗುರುಗಳು ಅವರು, ಮತ್ತು ರಾಜೀವ್ ಮಲ್ಹೋತ್ರ ಇಂಟೆಲೆಕ್ಚುಯಲ್, ಅವ್ರು ಮಾಡುವಂಥ ಕೆಲಸ ಇದೆಯಲ್ಲ, ಇದ್ರ ಕಡೆ ಕೂಡ ನಾವು ಗಮನವನ್ನು ಹರಿಸ್ಬೇಕು ಅಂತ ಅನಿಸುತ್ತೆ. ಫೈನಲಿ ಒಂದು ಮಾತು ಹೇಳಬೇಕು ಅಂದರೆ, ಆತ್ಮದ ಚಿಂತನೆಯನ್ನು, ಅಂದರೆ ಆತ್ಮದ ಕಡೆಗೆ ಹೋಗುವ ಒಂದು, ಅಂದರೆ ಪಂಚಕೋಶಗಳನ್ನು ದಾಟಿದ ಮೇಲೆ ಇರುವಂಥ ಒಂದು ಘಟಕ ಅಥವಾ ಎಲ್ಲ ಘಟಕವನ್ನು ಮೀರಿದಂಥದ್ದೊಂದು, ಅದರ ಚಿಂತನೆ ಹೇಗೆ ಉಪನಿಷತ್ತು ಮಾರ್ಗದಲ್ಲಿ ತುಂಬ ವಿಶೇಷವಾಗಿ ನಡೀತೋ ಹಾಗೆ ಮನಸ್ಸಿನ ಸೂಕ್ಷ್ಮಾತಿ ಸೂಕ್ಷ್ಮ ಹಂತಗಳು, ಅದು ಮೈಂಡ್ ಅಲ್ಲ, ಮನಸ್ಸು ಅಂದರೆ ಮೈಂಡ್ ಅಲ್ಲ ಅದು ಬೌದ್ಧರ ಪ್ರಕಾರ, ಅದರ ಚಿಂತನೆ ಮತ್ತು ಅಪ್ಲಿಕೇಶನ್ನು ಬೌದ್ಧ ಸಾಹಿತ್ಯದಲ್ಲಿ ಮತ್ತು ಬೌದ್ಧ ಗುರುಗಳ ಮೂಲಕ, ಬೌದ್ಧ ಶ್ರಾವಕರು ಅಥವಾ ಉಪಾಸಕರ ಮೂಲಕ ತುಂಬ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಯಾವುದನ್ನು ನಾವಿವತ್ತು ಸೈಕಾಲಜಿ ಅಂತ ವೆಸ್ಟಲ್ಲಿ ಕರಿತೀವಿ, ಅದಕ್ಕೆ ಮೂಲ ಈ ಬುದ್ಧಿಸ್ಟ್ ಮೈಂಡ್ ಸೈನ್ಸ್. ಇದು ಬುದ್ಧಿಸ್ಟ್ ಸೈಕಾಲಜಿ ಅಲ್ಲ. ಸೈಕಾಲಜಿ ಅಂದರೆ ನಮಗೆ ತಿರ್ಗಾ ಆ ಫ್ರಾಯ್ಡು ಅವೆಲ್ಲ ಜ್ಞಾಪಕಕ್ಕೆ ಬರುತ್ತೆ, ಅದು ವಾಪಸ್ಸು ಕಾಮದ ಒಂದು ಕೂಪದಲ್ಲಿರುವಂಥ ರೀತಿಯ ವಿಷಯಗಳನ್ನೇ ಅವ್ರು ಹೇಳ್ತಾರೆ. ಅದರಿಂದ ಎದೇಳೋದು ಹೇಗೆ ಮೇಲಕ್ಕೆ ಅನ್ನೋದನ್ನು ಬುದ್ಧ ಭಗವಾನ್ ಹೇಳಿದ್ರಿಂದ ಇದನ್ನು ನಾವು ಮೈಂಡ್ ಸೈನ್ಸಸ್, ಮನೋವಿಜ್ಞಾನಗಳು, ಒಂದಲ್ಲ ಮನೋವಿಜ್ಞಾನಗಳು ಅಂತ ಇಟ್ಕೊಂಡಾಗ ಎಷ್ಟು ದೊಡ್ಡ ಕೊಡುಗೆಯನ್ನು ಮನಸ್ಸಿನ ಕ್ಷೇತ್ರದಲ್ಲಿ ಬೌದ್ಧ ಮಹಾಶಯರು ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ.